ನಮಸ್ಕಾರ, ಟಿವಿ ನೈನ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ರಂಗನಾಥ್ ಭಾರದ್ವಾಜ್. ನಿಜಕ್ಕೂ ಬಹಳ ಖುಷಿ ಆಗ್ತಾ ಇದೆ ಇವತ್ತು ಮಾತಾಡ್ಲಿಕ್ಕೆ. ಯಾಕಂದ್ರೆ ಈ ಮಾತಾಡುವಂಥವ್ರು ಯಾವಾಗಲೂ ಕೂಡ, ನಾನು ಯಾವಾಗಲೂ ಒಂದು ಉದಾಹರಣೆ ಕೊಡ್ತಾ ಇರ್ತೀನಿ. ಅನಂತನಾಗ್ ಅವ್ರ ಜೊತೆ ನಾನು ಚರ್ಚೆ ಮಾಡ್ತಾ ಇದ್ದೆ ಒಂದ್ಸರಿ. ಅವಾಗ ಅವ್ರು ಹೇಳಿದ್ರು, ಸರ್ ಇಷ್ಟೊಂದು ಸಹಜವಾದಂತ ನಟನೆ ನಿಮ್ಗೆ ಹೇಗ್ ಬರುತ್ತೆ ಅಂತ. ಅವಾಗ ಅನಂತನಾಗ್ ಹೇಳಿದಂತ ಮಾತು ಬಹಳ ಅದ್ಭುತ. ಅವ್ರು ಹೇಳ್ತಾರೆ, ನಮ್ಮದಲ್ಲ, ಎದುರುಗಡೆ ಇದ್ದಂಥವ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ನಟನೆ, ಅದರ ಸಾಮರ್ಥ್ಯ, ಅದರ ಔಟ್ಪುಟ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಅವರು ಕೆಳಗಡೆಗೆ ಬಗ್ಗಿ ಆ, ನೆಲ ತೋರಿಸ್ಬಿಟ್ಟು, ನಾನು ಈ ಲೆವೆಲ್ ಅಲ್ಲಿ ಇದ್ರೆ ಅವ್ರು ಸ್ವಲ್ಪ ಮೇಲ್ ಬಂದ್ಬಿಟ್ರೆ ನಾನು ಈ ಲೆವೆಲ್ ಬಂದ್ಬಿಡ್ತೀನಿ ಅಂತ. ಅಂದ್ರೆ ಆ ರೀತಿ ಬಹುಶಃ ಇಷ್ಟೆಲ್ಲ ಹೇಳಿದ್ಮೇಲೆ ನಿಮಗೆ ಗೊತ್ತಾಗಿರ್ಬೇಕು, ನನ್ನ ಎದುರುಗಡೆ ಕೂತಂತ ವ್ಯಕ್ತಿಗಳು ಆ ರೀತಿ ಇದ್ದಾರೆ. ಅವರ ಜೊತೆಗೆ ಕೂತಂತ ಸಂದರ್ಭದಲ್ಲಿ ಅತ್ಯಂತ ಸಹಜವಾಗಿ ಮಾತು ಬರುತ್ತೆ. ಆ ಮಾತು ಅತ್ಯಂತ ಸಹಜವಾಗಿ ಗಾಳಿ ಬೀಸ್ದಂಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ, ಯಾವುದೇ ಸಂದೇಹ ಇಲ್ಲ. ಇಷ್ಟೆಲ್ಲ ನಾನು ಮಾತಾಡ್ತಿರುವಂಥದ್ದು ಕಾಂತಾರದ ಬಗ್ಗೆ. ಬಾ, ಏನು ಅದೆಷ್ಟು ನಿರೀಕ್ಷೆಗಳು, ಬೆಟ್ಟದಷ್ಟು ನಿರೀಕ್ಷೆಗಳು. ನೋಡಿ, ಟೀಸರ್ ಬಂದಿದ್ದೇ ಬಂದಿದ್ದು, ಜನ ಒಂದು ಲೆಕ್ಕದಲ್ಲಿ ಹುಚ್ಚೆದ್ದು ಬಿಟ್ರು ಏನಪ್ಪಾ ಇದು ಅಂತ. ಟೀಸರ್ ಅಲ್ಲೇ ಇಷ್ಟೊಂದು ತೋರಿಸಿದ್ದಾರೆ ಅಂತಂದ್ರೆ ಇನ್ನು ಸಿನಿಮಾದಲ್ಲಿ ಏನಿರಬಹುದು? ಆ ಕಾತರತೆ, ಇಷ್ಟೊಂದು ಹವಾ ಸೃಷ್ಟಿ ಮಾಡಿದ್ದಿದೆಯಲ್ಲ, ನಾವಂತೂ ನೋಡಿರ್ಲಿಲ್ಲ. ಅದ್ಭುತ ನಿಜಕ್ಕೂ. ಬನ್ನಿ, Kantara Kantara ಜರ್ನಿ ಜೊತೆಗೆ ಅವರ ಮುಂದಿನ ಜರ್ನಿ ಯಾವ ರೀತಿ ಇರುತ್ತೆ, ಇದೆಲ್ಲದರ ಬಗ್ಗೆ ಮಾತಾಡ್ಲಿಕ್ಕೆ ರಿಷಬ್ ಶೆಟ್ಟರು ನಮ್ ಜೊತೆಗಿದ್ದಾರೆ. ಜೊತೆಗೆ ಅರಗಿಣಿ ರುಕ್ಮಿಣಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇಬ್ಬರ ಜೊತೆಗೆ ನಾನು ಮಾತಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you sir, thank you so much.
ಪೀಠಿಕೆನಲ್ಲಿ ತಾವು ಕೇಳಿದ್ರಿ, ನಿಜಕ್ಕೂ Kantara ಈ ರೀತಿಯ ಹವಾ ಎಬ್ಸಿದ್ದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ ಶೆಟ್ರೆ, ಏನನ್ಸುತ್ತೆ?
ಒಂದು ವಿಚಾರ ಅಥವಾ ಒಂದು ಸಿನಿಮಾ ಜನರಿಗೆ ಇಷ್ಟ ಆದಾಗ ಅದನ್ನು ಎಲ್ಲಿ ಬೇಕಾದ್ರೆ ತೊಗೊಂಡು ಹೋಗ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅದು. ಯಾಕಂದರೆ ಅವತ್ತು Kantara ಅಷ್ಟು ದೊಡ್ಡ ಸಕ್ಸಸ್ ಆದಾಗ ನಾನು ಎಲ್ಲ ಕಡೆಗೂ ಅದರ ಹಿಂದೆ ಹೋದೆ. ನಾನು ನಾರ್ಮಲಿ ನಾವೇನೋ ಒಂದು ಮಾಡ್ತೀವಿ, ಅದನ್ನು ತೊಗೊಂಡು ಹೋಗ್ತೀವಲ್ವ, ಹಂಗಲ್ಲ, ನಾವೇನೋ ಮಾಡಿದ್ದು ಅದು ನಮ್ಮನ್ನು ತೊಗೊಂಡು ಹೋಗೋದಿದೆಯಲ್ಲ, it is a different process.
ಹ್ಮ್
ಅವಾಗ ನನಗೇನಾಗಿತ್ತು, ಕನ್ನಡದಲ್ಲಿ ರಿಲೀಸ್ ಮಾಡಿದ್ವಿ, ತುಂಬ ಇದಿತ್ತು ಒಂಥರ. ಮೊದಲಿಂದನೂ ನನಗೆ ನಮ್ಮ ಭಾಷೆಯಲ್ಲೇ ಇರ್ಬೇಕು ಆ ಸಿನಿಮಾ, ಆ ಭಾಷೆಯಲ್ಲೇ ಎಲ್ಲ ನೋಡ್ಬೇಕು ಅದನ್ನು ಸಬ್ ಟೈಟಲ್. ಯಾಕಂದ್ರೆ ಹೊರಗಡೆ ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನಾವು ನೋಡ್ತೀವಿ, ಎಲ್ಲ ಎಲ್ಲ ಭಾಷೆದು, ಸ್ಪೆಷಲಿ ಕನ್ನಡಿಗರಂತೂ ಎಲ್ಲ ಭಾಷೆ ಚಿತ್ರಗಳನ್ನು ನೋಡುವಂಥ ಪ್ರೇಕ್ಷಕರೇ. ಅವಾಗ ಆ ಒರಿಜಿನಲ್ ಲ್ಯಾಂಗ್ವೇಜೇ ಇಲ್ಲಿ ದೊಡ್ಡ ದೊಡ್ಡ ಹಿಟ್ ಆಗಿದ್ದು ನಾನು ನೋಡಿದ್ದೆ ಫಿಲ್ಮ್ ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ, ಬಂದಾದ್ಮೇಲೆ ಎಲ್ಲವೂ ಕೂಡ. ಅವಾಗ ಎಲ್ಲೋ ಒಂದ್ ಕಡೆಗೆ ಇತ್ತು, ನಮ್ಮ ಭಾಷೆಯಲ್ಲೇ ಫಿಲ್ಮ್ ಇದು ರೀಚ್ ಆಗಬೇಕು ಅಂತ. ಆಮೇಲೆ ಅದು ಹೆಂಗ್ ಬೇಕಾದ್ರೆ ಆಗ್ಬೋದು, ಯಾವ್ಯಾವ ಭಾಷೆ ಬೇಕಾದ್ರೆ ಡಬ್ ಆಗ್ಬೋದು, ಏನ್ ಬೇಕಾದ್ರೆ ಆಗ್ಬೋದು ಅನ್ನೋ ಥರ ಥಾಟ್. ಅದೇ ಥರ ಹೋದಾಗ ಬಟ್ ಸಿನಿಮಾ ರಿಲೀಸ್ ಆಗ್ತಿದ್ದಂಗೆ ಲಿಟ್ರಲಿ ವೈಲ್ಡ್ ಫೈರ್ ಥರ ಅದೊಂದು ವರ್ಡ್ ಆಫ್ ಮೌತ್ನ ಸ್ಪ್ರೆಡ್ ಮಾಡಿದ್ರು. ಅದು ಮಾಡಿದವರು ಬರೀ ಕನ್ನಡಿಗರೇ first. So first credit goes to ಕನ್ನಡಿಗರು. ಸೊ ಹಾಗಾಗಿ ಅವರು ಅದನ್ನ ತಗೊಂಡೋಗಿ ಅದನ್ನ ವರ್ಲ್ಡ್ ವೈಡ್ ರೀಚ್ ಮಾಡಿಸಿ, ಅವ್ರಿಗೆ ಅವರು ಅದನ್ನ ಹೆಮ್ಮೆಯ ಸಿನಿಮಾ ಆಗಿ ತೊಗೊಂಡಿರೋದು. ಹಾಗಾಗಿ ಅವರು ಮಾಡಿದಂಥ ಆಶೀರ್ವಾದ, ಅವರು ಕೊಟ್ಟಂಥದ್ದೊಂದು ಇದು ಉಡುಗೊರೆ ಅಂತ ಹೇಳ್ಬೋದು ನಾವು. ಅದರಿಂದಾಗಿ ಇವತ್ತು ಇಂಥ ಸಿನಿಮಾ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ ನಾನು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವರೇ ತೊಗೊಂಡು ಹೋಗಿ ಪ್ಯಾನ್ ಇಂಡಿಯಾ ಮಾಡಿ, ವರ್ಲ್ಡ್ ವೈಡ್ ತೊಗೊಂಡು ಹೋಗಿ, ಈಗ ವಾಪಸ್ ಡೈರೆಕ್ಟ್ಲಿ ಫಸ್ಟ್ ಫಿಲ್ಮ್ ಇದೆ ಈಗ ನಂದು, ಫಸ್ಟ್ ಪ್ಯಾನ್ ಇಂಡಿಯನ್ ಫಿಲ್ಮ್ ಥರ ಹೊರಟ್ರೆ ಫಸ್ಟ್ ಬೇರೆ ಲ್ಯಾಂಗ್ ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡ್ತಿರುವಂಥದ್ದು. ಸೊ ಎಲ್ಲ ಕ್ರೆಡಿಟ್ಸು, thanks ಎಲ್ಲ ಅವ್ರಿಗೆ.
ಎಂತ ಮಾತು ನೋಡಿ. ಹ್ಮ್ ಈಗ ಲೋಕಲ್ ಟು ವೋಕಲ್ ಅನ್ನುವಂಥ ಮಾತು <laughs> ಈಗೇನು ಅಂದ್ರೆ local to vocal, vocal to global. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀವೇನೇನೆ. ಏನ್ ಅನಿಸ್ತಾ ಇದೆ? ಯಾಕಂದ್ರೆ ನೋಡಿ, ಹಿಂದಿನ ಚಾಲೆಂಜ್ಗಳಿದಾವಲ್ಲ, ಮೊದಲು ಆರಂಭದಲ್ಲಿ ರಿಷಬ್ ನಾವು ಜನರನ್ನ ಮುಟ್ಟಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ಜನಗಳನ್ನ ಮುಟ್ಟಬೇಕು, ಜನಗಳನ್ನ ಮುಟ್ಟಬೇಕು, ಜನ ನೋಡ್ಬೇಕು ನಮ್ಮನ್ನ, ಮೆಚ್ಚಬೇಕು ನಮ್ಮನ್ನ ಅಂತ ಹೇಳಿ ಅಂತ.
ಹ್ಮ್
ಆದ್ರೆ ಒಂದು ಸರಿ ಅವ್ರನ್ನ ಮುಟ್ಟದ ಮೇಲೆ ನಮ್ಮ ಮೇಲಿರುವಂತ ಭರವಸೆಯ ಭಾರ ಇದೆಯಲ್ಲ, ಅದನ್ನು ಹೊರುವಂಥದ್ದೇ ಬಹಳ ಕಷ್ಟ. ಈಗ ನಿಜಕ್ಕೂ ಅದು ದೊಡ್ಡ ಭಾರ ಇರುವಂಥದ್ದು ನಿಮ್ಮ ಮೇಲೆ. ನೋಡಿ, ನಿನ್ನೆ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ, ಸುಮ್ಮನೆ ಹಂಗೆ ನಾನು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೆ. ನಿನ್ನೆ ಹದಿನೇಳು ನಿಮಿಷದಲ್ಲಿ ಹದಿನೇಳು ಸ್ಕ್ರೀನ್ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಒರಾಯನ್ನಲ್ಲಿ.
<laughs> ಓ
ಇದು ಇದ್ರ ಬಗ್ಗೆ.
ಅದು ಒಂದು ಸಿನಿಮಾ, ಅದೊಂದು ಸ್ಪಾರ್ಕ್ ಅಲ್ಲ. ಅಂದರೆ one Friday can change anything ಅಂತ ಅಂದ್ಬಿಡ್ತಾರೆ. ಒಬ್ರು ಲೈಫ್ ಚೇಂಜ್ ಆಗ್ಬೋದು, ಏನು ಬೇಕಾದ್ರೆ ಆಗ್ಬೋದು ಅದು.
ಹ್ಮ್
ಸೊ ಹಾಗಾಗಿ ಆ I think ಆ ಸಿನಿಮಾದ ಶಕ್ತಿ, ನಾವು ಆ ಸಿನಿಮಾಗೆ ತುಂಬ ಥ್ಯಾಂಕ್ಫುಲ್. ಯಾಕಂತಂದರೆ ಆ ಸಿನಿಮಾದಲ್ಲಿ ನಾವು ಇದೀವಲ್ಲ ಅನ್ನೋಂಥದ್ದು. ಯಾವತ್ತು ನಮ್ಮ ರಕ್ಷಿ ನಾನು ಮಾತಾಡ್ಬೇಕಾದ್ರೆ ರಕ್ಷಿತ್ ಒಂದು ಸಲ ಹೇಳಿದ ನೆನಪು ನನಗೆ. ಒಂದ್ಸಲ ಆದರೆ ಒಂದು mega blockbuster script ready ಇರುತ್ತೆ ಮಗ, ಅದು ನಮ್ಮ ಮೆಚುರಿಟಿಗೆ ತಕ್ಕನಾಗಿ ಆ ಇಂಟರ್ನೆಟ್ ಸ್ಪೀಡಲ್ಲಿ ಡೌನ್ಲೋಡ್ ಆಗುತ್ತೆ ಅಂತ.
<laughs> ಅದ್ಭುತ.
ಸೊ ಅದು ಅದಂದ್ರೆ ನೇಚರಲ್ಲಿ ಎಲ್ಲವೂ ಇದೆ,
ಹ್ಮ್
ನಾವು ನೋಡ್ತಿರಲ್ಲ. ನಾವು ನೋಡುವಂಥ ಸಂದರ್ಭ ಬಂದಾಗ ನಮ್ ನಮ್ಗೆ ಎಷ್ಟು ಮೆಚುರಿಟಿ ಇದೆ, ನಾವು ಎಷ್ಟು ಅದನ್ನ ರಿಸೀವಿಂಗ್ ಎಂಡಲ್ಲಿ ಇದೀವಿ ನಾವು, ಸೊ ನಮ್ಮ ಒಳಗಡೆ ಎಷ್ಟು ಸ್ಪೇಸ್ ಉಳಿಸ್ಕೊಂಡಿದೀವಿ ನಾವು, ಸೊ ಅಷ್ಟಕ್ಕೆ ಅದು ಬಂದು ಸೇರ್ಕೊಳ್ಳುತ್ತೆ ಅನ್ನೋಂಥದ್ದು ನನ್ನ ಥಾಟ್. ಸೊ ಹಾಗಾಗಿ ಆ ಸಿನಿಮಾದಿಂದನೇ ಎಲ್ಲವೂ ಬಿಟ್ರೆ ನಮ್ಮಿಂದೇನು ಅಲ್ವೇ ಅಲ್ವಲ್ಲ.
ಅಲ್ವಾ?
ಸೊ ಅದೇ ಇಷ್ಟು ದೊಡ್ಡದಾಗಿ ಹೋಗಿದ್ದು ನಾನು ಎಲ್ಲಿ ಯೋಚನೆ ಮಾಡೋಕ್ಕೆ ಸಾಧ್ಯ ಇದೆ. ಕೆರಾಡಿ ಅನ್ನುವಂಥ ಒಂದು ಊರು, ಆ ಊರಿಂದ ಬಂದ್ಕೊಂಡು ಫಸ್ಟ್ ಆಫ್ ಆಲ್ ನಮ್ಮ ಬೆಂಗಳೂರಲ್ಲಿ ಒಂದು ಸರ್ಕಲ್ ಇನ್ನೊಂದು ಸರ್ಕಲ್ ಡಿಫ್ರೆನ್ಸೇ ಗೊತ್ತಾಗ್ತಿರ್ಲಿಲ್ಲ. ಈಗ ಐದು ವರ್ಷ ಬಿಟ್ಕೊಂಡು ವಾಪಸ್ ಬೆಂಗಳೂರಿಗೆ ಬಂದೆ ಮೊನ್ನೆ ನಾನು ಬಂದಾಗ ವಾಪಸ್ ಹಂಗೆ ಆಗೋಯ್ತು, ಯಾಕಂದ್ರೆ ಮರ್ತೋಗ್ಬಿಟ್ಟಿದೆ ಎಲ್ಲ, ಊರಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ಟಿದೀವಿ. ಹಂಗಾಗಿ I think ಆ ಸಿನಿಮಾದ ಇದು ಅನ್ಸುತ್ತೆ. ಇಲ್ಲಾಂದ್ರೆ ಜಸ್ಟ್ ಸಮ್ ಸೆಕೆಂಡ್ ಸಮ್ ಮಿನಿಟಲ್ಲೆಲ್ಲ ಆ ಥರದ ಇದಾಗೋದಿದೆಯಲ್ಲ.
ಹ್ಮ್
ನಮಗೆಲ್ಲ ಒಂದು ಮಲ್ಟಿಪ್ಲೆಕ್ಸಲ್ಲಿ ಒಂದು ಶೋ ಕೊಡಿ ಅಂತ ಅಂದ್ಕೊಂಡು ಭಾಳ ಟ್ರೈ ಮಾಡ್ತಿದ್ವಿ ನಾವು. ಸೊ ಫಸ್ಟ್ ಫಿಲ್ಮ್ ರಿಲೀಸ್ ಆದಾಗ ಫೈನಲಿ ನನಗೆ ಎಲ್ಲ ಥಿಯೇಟ್ರಿಂದ ತೆಗೆದಾಗ ಒಂದು ಶೋ ಕೊಟ್ಟಿದ್ರು ಭಾರತ್ ಸಿನಿಮಾ ಅಲ್ಲಿ, ಮಂಗಳೂರಲ್ಲಿ.
ಅದು ನನ್ನ ಪೋಸ್ಟಲ್ಲಿ ಹಂಚ್ಕೊಂಡಿದ್ದೆ ಕೂಡ. ಸೊ ಅದೇ ಅದೇ ಮಲ್ಟಿಪ್ಲೆಕ್ಸಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಎಲ್ಲ ಶೋಸ್ಗಳು ನಮಗೆ ಕೊಟ್ಟು ಎಲ್ಲವೂ ಒಂದಷ್ಟು ದಿನ ಹೌಸ್ಫುಲ್ ಆದಾಗ ಒಂಥರ ಖುಷಿ ಆಗುತ್ತೆ. ಅಂದರೆ ಓಕೆ, ಜನರು ಮತ್ತು ದೇವರು ಎಲ್ಲರ ದಯದಿಂದ ಒಂದೇನೋ ಒಂದು ಬಂದ್ವಲ್ಲ ನಾವು ಅನ್ನೋ ಥರದ್ದೊಂದು, ಅದನ್ನು ಅಡ್ರೆಸ್ ಮಾಡೋಕೆ ಜಾಗದಲ್ಲಿ ಇದೀವಲ್ಲ ಅನ್ನೋ ಥರ ಖುಷಿ ಆಗುತ್ತೆ.
ಅಲ್ಲ ನೋಡಿ ಎಂಥ ಮಾತು, ಏನು ಅಂದ್ರೆ ಒಂದು ಶೋ ಕೊಡಿ ಅಂತ ಕೇಳುವಂತ ಆ ಕಾಲ, ಅವರೇ ನಿಂತೀಗ ನಮಗೊಂದು ಶೋ ಕೊಡಿ ಅಂತ ಕೇಳುವಂತ ಈ ಕಾಲ.
ಭಾಳ ಕಷ್ಟ ಆಗ್ತಿತ್ತು ಆವಾಗ. ಅದೇ ಎಲ್ಲವೂ ವಿನ್ ವಿನ್ ಸಿಚುವೇಶನ್. ನಮ್ಗೆ ಅವ್ರು ಸಪೋರ್ಟ್ ಮಾಡಿರ್ತಾರೆ ಅಂಡ್ ಅವ್ರಿಗೂ ಪಾಪ ಸಮ್ ಟೈಮ್ ಮಾಡಕ್ ಆಗ್ತಿರಲ್ಲ, ಅವ್ರು ಬೈಕೊಂಡು ತಿರುಗೋದಲ್ಲ ಅದು ಆವಾಗ.
ಹ್ಮ್ ಹ್ಮ್
ಅವ್ರಿಗಷ್ಟು ಎಲ್ಲರದ್ದು ಸಿನಿಮಾ ಅಲ್ಲ, ನಂದೊಬ್ಬಂದ ಕನ್ನಡದಲ್ಲಿ ಇವತ್ತೊಂದು ಮುನ್ನೂರು ನಾನ್ನೂರು ಫಿಲ್ಮ್ಗಳು ರೆಡಿ ಆಗುತ್ತೆ. ಸೊ ಅಷ್ಟು ಫಿಲ್ಮ್ಗಳು ರೆಡಿ ಆದಾಗ ಓಡೋದು ಎಷ್ಟು ಹೇಳಿ, ಒಂದು ಐದಾರು ಫಿಲ್ಮ್ ಓಡಿದ್ರೆ ಹೆಚ್ಚು, ಅದರಲ್ಲಿ ರಿಲೀಸ್ ಆಗೋದು ಎಷ್ಟು. So it's very minimum success rate ಇರೋಂಥದ್ದು film ಇಂಡಸ್ಟ್ರಿಯಲ್ಲಿ, ಎನಿ ಇಂಡಸ್ಟ್ರಿ.
ನಿಜ
ಈಗ ಎಷ್ಟೊಂದು ಚಾನಲ್ಗಳಿದೆ, ಎಲ್ಲವೂ ಸಕ್ಸಸ್ಫುಲ್ ಆಗಿರುತ್ತೆ ಅಲ್ವಾ.
ನಿಜ.
ಸೊ ಆ ಥರದಲ್ಲಿ ಅವ್ರಿಗೂ ಅವ್ರದ್ದೇ ಆದ ಆಬ್ಲಿಗೇಷನ್ ಇರುತ್ತೆ.
ಹ್ಮ್
ಸೊ ನಮಗೆ ನಮ್ಮದೇ ಆದಂಥದ್ದು ಒಂದು ಎಲ್ಲ ಕಷ್ಟ ನಷ್ಟಗಳ ಮಧ್ಯದಲ್ಲಿ ಎಲ್ಲೋ ಯಾರೋ ಒಂದು ಸ್ವಲ್ಪ ಒಂದು ಗೆಸ್ಚರ್ ತೋರಿಸಿದ್ರೆ ಹೆಂಗಿದ್ರ ಅಂತ ಕೇಳಿದ್ರೆ ಸಾಕು, ಅಯ್ಯೋ ಸೂಪರ್ ಅಂತ ಅನ್ಕೊಂಡು ಯಾರೋ ಕೇಳಿದ್ರಲ್ಲ ನಮ್ಮನ್ನ ಅಂತ.
ನೋಡಿ.